Hello friends, coming back to my channel Suma dot Chummi. So ನಾನು ಮಾತಾಡ್ತಾ ಇದ್ದೀನಿ ಇವತ್ತು ಒಂದು ರೈನಿ ಸೀಸನ್ ವರ್ಷ ವರ್ಷಧಾರೆ ಬಂದ ಒಂದು ಸುದ್ದಿಯ ಬಗ್ಗೆ. ಸೊ ಅದನ್ನು ಶೂಟ್ ಮಾಡಿ ಸೊ ವ್ಯೂವರ್ಸ್ಗೆ ನಾನು ಹಾಕ್ ಹಾಕಿದ್ದೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಶೂಟಿಂಗ್ಸ್ ಒಂದು ಸಿಚುಯೇಷನ್ಸು. ಅಂದರೆ ನಾವು ಎಲ್ಲೆಲ್ಲಿ ಹೋಗ್ತೀವಿ, ಪಾಂಡಿಚೇರಿ ಅಂತೆ, ಸಕಲೇಶ್ಪುರ ಅಂತೆ, ಬಟ್ ಅಲ್ಲೂ ಸಿ ಅಂದರೆ ಒಂದು ಪ್ರಕೃತಿಯ ಸೊಬಗು ಬೇರೆ ಥರನೇ ಇದೆ. ಸೊ ಇಲ್ಲೆಲ್ಲ ಏನು ಕಮ್ಮಿ ಇದೆ, ಪ್ರಕೃತಿ ಎಲ್ಲ ಕಡೆನೂ ಸೇಮ್ ಅಲ್ವಾ? ಅದ್ರದ್ದೊಂದು ಛಾಪು ಮತ್ತು ಅದ್ರದ್ದೊಂದು ಸೌಂದರ್ಯನ ಅದು ವರ್ಣ ಎಲ್ಲೂ ಎಲ್ಲ ಕಡೆನೂ ಪ್ರಕೃತಿ ಸೌಂದರ್ಯ ತನ್ನ ಸೊಬಗನ್ನು ಎಲ್ಲೆಡೆ ಎಷ್ಟೊಂದು ರೀತಿಯಲ್ಲಿ ಸೌಂದರ್ಯಯುತವಾಗಿ ಹರಡಿಸಿರುತ್ತೆ. ಸೊ ನಾನು ಸೊ ಒಂದು ವಿಂಡೋಯಿಂದ ವ್ಯೂ ಹೆಂಗಿರುತ್ತೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಆದಷ್ಟು ಒಂದು ಕ್ಲಾರಿಟಿಯಾಗಿ ನಿಮಗೆ ವ್ಯೂ ಕಾಣಿಸ್ಬೇಕು. ಸೊ ನೋಡಿ, ಅಂದರೆ ಅದಕ್ಕೆ ಅದಕ್ಕೆ ಗಾಳಿ ಎಷ್ಟು ತಂಗಾಳಿ, ತಂಪಾದ ಸಾಫ್ಟ್ ಬ್ರೀಸ್ ಎಷ್ಟು ಚೆನ್ನಾಗಿ ಒಂದು ಬ್ಯೂಟಿನೆಸ್ನ ಓವರ್ಲೋಡ್ ಮಾಡಿದೆ. ಒಂದು ಸೀನರಿ ನಾವು ನಾವು ಎಲ್ಲೆಲ್ಲೋ ಹೋಗೋದು ಬಿಟ್ಟು ನಮ್ಮ ಹತ್ರನೇ ಇರೋ ಸೌಂದರ್ಯನ ಸವಿಬೇಕು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಸೊ ನಾನು ಸೊ ಮನೆಯಲ್ಲಿ ಹೇಳ್ತಾಯಿದ್ರು ಹುಷಾರಾಗೆ ಮಾಡು ಅಂತ. ಸೊ ಆದ್ರೂ ಪ್ರಿಕಾಷನರಿ ತಗೊಂಡು ಈ ವಿಡಿಯೋಸ್ ಎಲ್ಲ ಶೂಟ್ ಮಾಡಬೇಕು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ವ್ಲಾಗ್ಸ್ ಅಂತ ಕೆಲವ್ರು ಏನೇನೋ ಡಿಫ್ರೆಂಟ್ ಟೈಪ್ಸ್ ಆಫ್ ವ್ಲಾಗ್ಸ್ನ ಅಪ್ಡೇಟ್ ಮಾಡ್ತಾರೆ. ಸೊ ಅದಕ್ಕೆ ಆದಷ್ಟು ಕೇರ್ಫುಲ್ಲಾಗಿ ನೀವು ನಿಮ್ಮ ಲೈಫ್ನು ಪ್ರೊಟೆಕ್ಟ್ ಮಾಡಿಕೊಂಡು ಶೂಟ್ಸ್ನ ಮಾಡಿ. ಸೊ ನ್ಯಾ ಇವತ್ತಲ್ಲ ನಾಳೆ ನಿಮಗೆ ಒಂದು ಒಂದು ನಿಮ್ಮ ವಿಡಿಯೋ ಸಿಕ್ಕೇ ಸಿಗುತ್ತೆ. ಸೊ ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ಈ ಸಾಯಂಕಾಲ ಒಂದು ಫೋರ್ ತರ್ಟಿ ಆ ಥರ ಟೈಮಲ್ಲಿ ಮಳೆ ಬಂತು. ಸೊ ನಾನು ಒಂದು ಡಿಫ್ರೆಂಟ್ ವೇಲಿ ವೇಸ್ ಶೂಟ್ಸ್ನ ಕ್ಯಾಪ್ಚರ್ ಮಾಡೋಣ ಅಂತ ಒಂದು ಬ್ಯೂಟಿಫುಲ್ ಸಿನಾರಿಯೋನ ಫ್ರೆಂಡ್ಸ್ಗೆ, ಸ್ನೇಹಿತರಿಗೆ ಅಪ್ಡೇಟ್ ಮಾಡೋಣ ಅಂತ. ನಾನು ಎಲ್ಲೆಲ್ಲಿ ಡಿಫ್ರೆನ್ಸಿಯೇಷನ್ ಇರುತ್ತೆ ಅಲ್ಲಿ ಅಲ್ಲಿ ಕ್ಲೀನ್ಲಿನೆಸ್, ಸೂಟಬಿಲಿಟಿ ಮತ್ತು ಪ್ಲ್ಯಾನಿಂಗ್ ಮಾಡಿಕೊಂಡು ಶೂಟ್ಸ್ನ ತೆಗಿತಾ ಹೋಗ್ತೀನಿ. ಸೊ ನಾನು ನಾನು ಅನ್ಕೋತೀನಿ ಈ ಶೂಟ್ಸ್ ನಿಮ್ ನಿಮ್ಗೆ ತುಂಬ ಇಷ್ಟ ಆಗಿದೆ ಅಂತ. ಬಟ್ ನೋಡೋದ್ರಿಂದ ನಮಗೆ ನಮ್ಗೆ ಹೆಲ್ಪ್ ಆಗುತ್ತೆ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರಿಂದ ತುಂಬ ಹೆಲ್ಪ್ ಆಗುತ್ತೆ. ಸೊ ನೇಚರ್ ನೇಚರ್ ಸೌಂದರ್ಯ ಎಷ್ಟೇ ವರ್ಣಿಸ್ತಾ ಹೋದರೂ ಅದು ಅದ್ಭುತ. ಏನಂತೀರಾ ಫ್ರೆಂಡ್ಸ್? ಭೇಟಿ ಆಗ್ತೀನಿ ನೆಕ್ಸ್ಟ್ ನೆಕ್ಸ್ಟ್ ವ್ಲಾಗಲ್ಲಿ. Thank you, bye.